ತೆರಿಗೆ ಪರಿಷ್ಕರಣೆಯಿಂದ ರಾಜ್ಯಕ್ಕೆ 15,000 ಕೋಟಿ ನಷ್ಟ ಆಗುತ್ತೆ. ಜನರ ಬಾಯಿಗೆ ಬಿಸಿ ತುಪ್ಪ ಹಾಕಲಿರೋ ಕೇಂದ್ರ ಸರ್ಕಾರ. ಈ ನಷ್ಟವನ್ನ ಕೇಂದ್ರ ಸರ್ಕಾರವೇ ಭರಿಸಬೇಕು. ಬೆಲೆ ಏರಿಕೆಯ ಬಿಸಿ ತುಪ್ಪವನ್ನ ರಾಜ್ಯದ ಜನರು ತಿನ್ನದೆ ಬೇರೆ ದಾರಿ ಇಲ್ಲವಾಗತ್ತೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಸೆಪ್ಟೆಂಬರ್ 3ಕ್ಕೆ ನಡೆದಂತಹ GST ಮಂಡಳಿಯ 56ನೇ ಸಭೆಯಲ್ಲಿ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮುಂದಿನ ಪೀಳಿಗೆಯ GST ಪರಿಷ್ಕರಣೆ ನಿರ್ಧಾರವನ್ನ ಘೋಷಿಸಿದ್ದಾರೆ. ಹಾಲಿ ಇರುವಂತಹ ಶೇ.5, ಶೇ.12, ಶೇ.8, ಶೇ.28 ತೆರಿಗೆ ಪದ್ಧತಿ ಬದಲಿಗೆ 2 ಸ್ಲ್ಯಾಬ್ಗಳಿಗೆ ಅಂದ್ರೆ ಶೇ.5 ಮತ್ತು ಶೇ.18ಕ್ಕೆ ಇಳಿಕೆ ಆಗತ್ತೆ. ಶೇ.12ರ ವ್ಯಾಪ್ತಿಯಲ್ಲಿರುವಂತಹ ಎಲ್ಲಾ ವಸ್ತುಗಳು ಶೇ.5ಕ್ಕೆ ಇಳಿಕೆ ಹಾಗೂ ಶೇ.28ರಲ್ಲಿರುವಂತಹ ಎಲ್ಲಾ ವಸ್ತುಗಳ ತೆರಿಗೆಯನ್ನ ಶೇ.18ಕ್ಕೆ ಇಳಿಸೋಕೆ ತೀರ್ಮಾನ ಆಗಿದೆ. ಈ ಹಿಂದೆ Rahul Gandhi ಯೇ ಹೇಳದಂತೆ ಮೋದಿ ಸರ್ಕಾರ ಈಗ ಮಾಡಿದೆ. ಹೌದು, ಬಡವರಿಗೆ ಅನಗತ್ಯವಾಗಿ ಹೊರೆಯಾಗದಂತೆ GST ಮಂಡಳಿ ದರವನ್ನು ಶೇ.18 ಅಥವಾ ಅದಕ್ಕಿಂತ ಕಡಿಮೆನೇ ಇಡಬೇಕು ಅಂತ ನಾನು ಒತ್ತಾಯಿಸ್ತೇನೆ ಅಂತ Rahul Gandhi ಕಳೆದ 8 ವರ್ಷದ ಹಿಂದೆನೇ ಹೇಳಿದ್ರು. ಆಗ Rahul Gandhi ಮಾತನ್ನ ಕಡೆಗಣಿಸಿದಂತ ಪ್ರಧಾನಿ ಈಗ Rahul Gandhi ಮಾತನ್ನ ಎತ್ತಿ ಹಿಡಿದಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸೊ ಇದೊಂದ್ ಕಡೆ ಆದ್ರೆ GST ಜಾರಿ ಬಳಿಕ ರಾಜ್ಯಕ್ಕೆ ವಾರ್ಷಿಕ ಸರಾಸರಿ 70,000 ಕೋಟಿ ರೂಪಾಯಿ ಖೋತ ಆಗ್ತಾ ಇದ್ದು, GST ದರ ಸರಳೀಕರಣದಿಂದ ಹೆಚ್ಚುವರಿ 15,000 ಕೋಟಿ ಖೋತ ಆಗಲಿದೆ ಅಂತ ಸಚಿವ ಕೃಷ್ಣ ಬೈರೇಗೌಡ ಅವರು ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಕೇಂದ್ರದ ತೆರಿಗೆಯಲ್ಲಿ ಕರ್ನಾಟಕದ ಪಾಲು 2016-17ರಿಂದ 2024-25ಕ್ಕೆ ಹೋಲಿಸಿದ್ರೆ ವಾರ್ಷಿಕ 21,977 ಕೋಟಿ ರೂಪಾಯಿ ಕಡಿತ ಆಗಿದೆ. ಕೇಂದ್ರ ಪುರಸ್ಕೃತ ಯೋಜನೆಗಳಲ್ಲಿ ರಾಜ್ಯಕ್ಕೆ ಬರುವಂತಹ ಅನುದಾನ ವಾರ್ಷಿಕ 18,870 ಕೋಟಿ ರೂಪಾಯಿಗಳಷ್ಟು ಕಡಿತಗೊಂಡಿದೆ. ಇವೆಲ್ಲವನ್ನ ಒಟ್ಟುಗೂಡಿಸಿದ್ರೆ ರಾಜ್ಯದ ಬೊಕ್ಕಸಕ್ಕೆ ವಾರ್ಷಿಕ 70,000 ಕೋಟಿ ರೂಪಾಯಿ ಕಡಿಮೆ ಆಗಿದೆ. ಹಾಗಾಗಿ ಕೇಂದ್ರದ ಪ್ರಸ್ತಾವಿತ ಸರಳೀಕರಣ ವ್ಯವಸ್ಥೆಯಲ್ಲಿ ರಾಜ್ಯಗಳ ತೆರಿಗೆ ಆದಾಯಕ್ಕೆ ರಕ್ಷಣೆ ಸಿಗಬೇಕು ಮತ್ತು ಅದರ ಸಂಪೂರ್ಣ ಲಾಭ ದೇಶದ ಜನಸಾಮಾನ್ಯರಿಗೆ ಸಿಗುವಂತಿರ್ಬೇಕೇ ಹೊರತು ಕೆಲವು ಕಂಪನಿಗಳಿಗೆ ಮಾತ್ರ ಲಾಭ ಆಗುವಂತೆ ಇರಬಾರ್ದು ಅಂತ ಪ್ರತಿಪಾದಿಸಿದ್ದಾರೆ. ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರ GST ಸ್ಲ್ಯಾಬ್ಗಳಲ್ಲಿ ಇಳಿಕೆ ಮಾಡಿರೋದ್ರಿಂದ ರಾಜ್ಯ ಸರ್ಕಾರಕ್ಕೆ ವರ್ಷಕ್ಕೆ ಸುಮಾರು 15,000 ಕೋಟಿ ರೂಪಾಯಿಗಳಷ್ಟು ನಷ್ಟ ಆಗತ್ತೆ. ಈ ನಷ್ಟವನ್ನ ಕೇಂದ್ರ ಸರ್ಕಾರ ಭರಿಸಬೇಕು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಈ ಹಿಂದಿನಿಂದಾನು ಪ್ರಧಾನಿ Narendra Modi ನೇತೃತ್ವದ ಕೇಂದ್ರ ಸರ್ಕಾರ ದಕ್ಷಿಣದ ರಾಜ್ಯಗಳಿಗೆ, ಅದರಲ್ಲೂ ಪ್ರಮುಖವಾಗಿ ಕರ್ನಾಟಕಕ್ಕೆ ಭಾರೀ ಅನ್ಯಾಯ ಮಾಡಿದ್ದಾರೆ. ದೇಶದಲ್ಲಿ ಹೆಚ್ಚು ತೆರಿಗೆ ಪಾವತಿ ಮಾಡುವಂತಹ ರಾಜ್ಯಗಳ ಪಟ್ಟಿಯಲ್ಲಿ ಕರ್ನಾಟಕ 2ನೇ ಸ್ಥಾನದಲ್ಲಿದೆ. ರಾಜ್ಯದಿಂದ ಪ್ರತಿ ವರ್ಷ 4.30 ಲಕ್ಷ ಕೋಟಿ ರೂಪಾಯಿ ತೆರಿಗೆ ಕೇಂದ್ರ ಸರ್ಕಾರಕ್ಕೆ ಸಂದಾಯ ಆಗತ್ತೆ. ಆದ್ರೂ ತೆರಿಗೆ ಹಂಚಿಕೆಯಲ್ಲಿ ಕೇಂದ್ರ ರಾಜ್ಯಕ್ಕೆ ದ್ರೋಹ ಮಾಡ್ತಾ ಇದೆ. ರಾಜ್ಯಗಳ ತೆರಿಗೆ ಹಂಚಿಕೆ ಕಡಿತದಿಂದಾಗಿ ಕಳೆದ 5 ವರ್ಷಗಳಲ್ಲಿ ಕರ್ನಾಟಕಕ್ಕೆ 62,098 ಕೋಟಿ ರೂಪಾಯಿಗಳಿಗೂ ಹೆಚ್ಚು ನಷ್ಟ ಆಗಿದೆ ಅಂತ ರಾಜ್ಯ ಸರ್ಕಾರದ ಅಂಕಿಅಂಶಗಳೇ ಹೇಳುತ್ತೆ. ಅಷ್ಟೇ ಅಲ್ಲ, GST ಹಂಚಿಕೆಯಲ್ಲಿ ಕರ್ನಾಟಕಕ್ಕೆ ನೀಡಲಾಗಿದ್ದಂಥ ಪಾಲನ 15ನೇ ಹಣಕಾಸು ಆಯೋಗ 4.72% ನಿಂದ 3.64%ಗೆ ಕಡಿತ ಮಾಡಿದೆ. ಇದರಿಂದಾಗಿ ರಾಜ್ಯಕ್ಕೆ ಸುಮಾರು 73,600 ಕೋಟಿ ರೂಪಾಯಿ ನಷ್ಟ ಆಗಿದೆ ಅನ್ನೋದು ಕಠೋರ ಸತ್ಯ. ಅಷ್ಟೇ ಅಲ್ಲ, ನಮ್ಮ ದೇಶದಲ್ಲಿ 2017ರಲ್ಲಿ ಜಾರಿಗೆ ಬಂದ GST ಒಂದು ಕ್ರೂರ ತೆರಿಗೆ ಅಂತಾನೆ ಹೇಳ್ಬೋದು. GST notice, ಒಂದು ದೇಶ ಒಂದು ತೆರಿಗೆ, ತೆರಿಗೆ ಶಿಸ್ತು ಮುಂತಾದವುಗಳೆಲ್ಲ ಕೇವಲ ಮೇಲು ಮೇಲಿನ ವಿವರಣೆಗಳು ಮಾತ್ರ. ಮೂಲ ಸಮಸ್ಯೆ ಇರೋದು GST ಅನ್ನೋ ವ್ಯವಸ್ಥೆಯಲ್ಲೇ. ಈ GST ಅನ್ನೋದು ಕೆಳವರಮಾನದ ದುಡಿಮೆದಾರರಿಗೆ ಯಮಪಾಶ. ಮೋದಿ ಸರ್ಕಾರ ಸಂಪನ್ಮೂಲ ಸಂಗ್ರಹಕ್ಕೆ ಪರೋಕ್ಷ ತೆರಿಗೆಗಳನ್ನ ಹೆಚ್ಚು ಅವಲಂಬಿಸಿದೆ. ನೇರ ತೆರಿಗೆಗಳಲ್ಲಿ ಅದು ಅನೇಕ ಬಗೆಯ ರಿಯಾಯಿತಿಯನ್ನು ನೀಡ್ತಾ ಇದೆ. ಫಾರ್ ಎಕ್ಸಾಂಪಲ್, 2019ರಲ್ಲಿ ಪ್ರಮುಖ ನೇರ ತೆರಿಗೆ ಇರುವಂತಹ ಕಾರ್ಪೊರೇಟ್ ತೆರಿಗೆ ದರವನ್ನ 30%ರಿಂದ 22%ಕ್ಕೆ ಇಳಿಸ್ತು. ದಿ ಹಿಂದೂ ಪತ್ರಿಕೆ ನಡೆಸಿದ ಸಂಶೋಧನೆ ಪ್ರಕಾರ 2019ರ ನಂತರ 5 ವರ್ಷಗಳಲ್ಲಿ ಕಾರ್ಪೊರೇಟ್ ತೆರಿಗೆ ಕಡಿತದಿಂದ ಬೃಹತ್ ಉದ್ಯಮಿಗಳಿಗೆ, ಕಾರ್ಪೊರೇಟರ್ಗಳಿಗೆ 3.14 ಲಕ್ಷ ಕೋಟಿ ರೂಪಾಯಿ ತೆರಿಗೆ ಉಳಿತಾಯ ಆಗಿದೆ ಅಂತ ಹೇಳಿದೆ. ಇಷ್ಟೇ ಅಲ್ಲ, ನೇರ ತೆರಿಗೆಗಳಿಗೆ ನೀಡ್ತಾ ಇರುವಂತಹ ರಿಯಾಯಿತಿ, ವಿನಾಯಿತಿ, ತೆರಿಗೆ ರಜಾ ಮುಂತಾದ ಕ್ರಮಗಳಿಂದಾಗಿ ಸರ್ಕಾರ 8 ಲಕ್ಷ ಕೋಟಿ ರೂಪಾಯಿ ತೆರಿಗೆ ಸಂಪನ್ಮೂಲವನ್ನು ಕಳ್ಕೊಂಡಿದೆ ಅಂತ ಹೇಳುತ್ತೆ ಅದೇ ಅಧ್ಯಯನ. ಸೊ ಕಳೆದ 5 ವರ್ಷದಲ್ಲಿ ಕಾರ್ಪೊರೇಟ್ ಕಂಪನಿಗಳ ಲಾಭ ಶೇ.32.5ರಷ್ಟು ಏರಿಕೆ ಆಗಿದೆ. ಆದ್ರೆ ಅವು ನೀಡುವಂತಹ ತೆರಿಗೆಗಳಲ್ಲಿ ಏರಿಕೆಯ ಪ್ರಮಾಣ ಅತ್ಯಂತ ಕಡಿಮೆ ಆಗಿದೆ. ಸೊ ಈಗ ಮಾಡಿರುವಂತಹ ಈ GST ಪರಿಷ್ಕರಣೆಯಿಂದ ಕರ್ನಾಟಕಕ್ಕೆ 15,000 ಕೋಟಿ ನಷ್ಟ ಆಗತ್ತೆ. ಈ ನಷ್ಟವನ್ನ ಕೇಂದ್ರ ಸರ್ಕಾರ ಭರಿಸಬೇಕು ಅನ್ನೋದು ಸಿಎಂ ಸಿದ್ದರಾಮಯ್ಯ ಹಾಗೂ ಕೃಷ್ಣ ಬೈರೇಗೌಡ ಅವರ ವಾದ. ಸಪೋಸ್ ಕೇಂದ್ರ ಸರ್ಕಾರ ತೆರಿಗೆ ಹಂಚಿಕೆಯಲ್ಲಿ ಮೋಸ ಮಾಡದಂತೆ ಈಗಲೂ ಮಾಡಿದ್ರೆ ಮತ್ತೆ ಕರ್ನಾಟಕದಲ್ಲಿ ಬೆಲೆ ಏರಿಕೆಯ ಬಿಸಿ ತುಪ್ಪವನ್ನ ರಾಜ್ಯದ ಜನರು ತಿಂದೆ ಬೇರೆ ದಾರಿನೇ ಇಲ್ಲಾಗತ್ತೆ. ಯಾಕಂದ್ರೆ ಈ ಹಿಂದೆ ಇದೇ ತೆರಿಗೆ ಹಂಚಿಕೆ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಮೋಸ ಮಾಡಿದ್ದಕ್ಕೇನೆ ಈಗಾಗಲೇ ಬಸ್ ಪ್ರೈಸ್ ಜಾಸ್ತಿ ಆಗಿದೆ, ಮೆಟ್ರೋ ರೇಟ್ ಜಾಸ್ತಿ ಆಗಿದೆ, ಸ್ಟ್ಯಾಂಪ್ ಡ್ಯೂಟಿಗಳ ಪ್ರೈಸ್ ಹೆಚ್ಚಾಗಿದೆ. ಈಗ ಕೇಂದ್ರ ಸರ್ಕಾರ ನಷ್ಟವನ್ನ ಸರಿದೂಗಿಸ್ಕೊಡದೇ ಇದ್ರೆ ಮತ್ತೆ ಬೆಲೆ ಏರಿಕೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಕೊನೆಯದಾಗಿ, ತಾವೇ GST ಹೇರಿ, ತಾವೇ ಅದನ್ನ ಕಡಿಮೆ ಮಾಡಿ, ಅದನ್ನೂ ಐತಿಹಾಸಿಕ ಅಂತ ತಾವೇ ಕೊಂಡಾಡಿಕೊಳ್ಳುವಂತ ಹವ್ಯಾಸ ಇರೋದು BJP ಅವರಿಗೆ ಮಾತ್ರ ಅಂತ ಅನ್ಸುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.